ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆ ಮತ್ತು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಅವರು ಹೇಳಿರ್ತಕ್ಕಂಥ ಮಾಹಿತಿಯನ್ನು ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಿ ಮಾಡಿ ಸ್ಪಷ್ಟನೆಯನ್ನು ಅವ್ರು ಏನು ಕೊಟ್ಟಿದ್ದಾರೆ ಆ ಮಾಹಿತಿಯನ್ನು ನಿಮ್ಮ ಮುಂದೆ ಇಡೋಂಥ ಕೆಲಸವನ್ನು ಮಾಡ್ತೀವಿ. ಸಾಕಷ್ಟು ನಾವು ಕೂಡ ಈಗ ವೀಕ್ಷಕರು ಈಗ ಆಲ್ರೆಡಿ ಹನ್ನೆರಡು ಹದಿಮೂರನೇ ಕಂತು ಎರಡು ತಿಂಗಳ ಹಣ ಬಂದಿಲ್ಲ ಅಂಥೇಳಿ ಸಾಕಷ್ಟು ಕಾಯ್ತಾ ಇದ್ದೀರಾ. ನಿಮಗೋಸ್ಕರ ನಾವು ಸಾಕಷ್ಟು ಮಾಧ್ಯಮದಲ್ಲಿ ಅದಕ್ಕೆ ಸಂಬಂಧಪಟ್ಟ ಸರ್ಕಾರದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರಾದರೂ ಮಾಹಿತಿ ಕೊಡ್ತಾರಾ ಅಂಥೇಳಿ ಸಾಕಷ್ಟು ರಿಸರ್ಚ್ ಮಾಡಿ ಹುಡುಕಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾನೇ ಇರ್ತೀವಿ. ಮಾಹಿತಿ ಏನಾದರೂ ಸರ್ಕಾರದಿಂದ ಬಂದಿಲ್ಲ ಅಂದರೆ ಈ ರೀತಿಯಾಗಿ ನೀವು ಕೆಲವೊಂದು ತಪ್ಪುಗಳು ಮಾಡಬಾರ್ದು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳಿ ಸಾಕಷ್ಟುಗಳು ವೀಡಿಯೋಗಳನ್ನು ಕೂಡ ಮಾಡಿ ತಿಳಿಸ್ತಾ ಇರ್ತೀವಿ. ಪ್ರತಿದಿನ ಹತ್ತು ಗಂಟೆ ಒಂದು ನಿಮಿಷಕ್ಕೆ ಏನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀವಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಮತ್ತು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದರ ಜೊತೆಯಲ್ಲಿ ಲೇಟೆಸ್ಟ್ ಇನ್ಫಾರ್ಮೇಷನ್ ಏನಿದೆ ಅನ್ನೋದನ್ನು ಕೂಡ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಯಾಕೆಂದರೆ ಸಾಕಷ್ಟು ಜನರಿಗೆ ಗೊಂದಲ ಇರುತ್ತೆ, ಏನಾದರೂ ಸ್ವಲ್ಪ ಜನರಿಗೆ ಬಿಡುಗಡೆ ಆಗಿದೆಯಾ ಹನ್ನೆರಡನೇ ಕಂತು, ಅಥವಾ ಹನ್ನೆರಡು ಹದಿಮೂರು ಒಟ್ಟಿಗೆ ಬಿಡುಗಡೆ ಆಗಿದೆಯಾ, ಅಥವಾ ಇನ್ನೂ ಬಿಡುಗಡೆ ಆಗಿಲ್ವಾ, ಎಲ್ಲ ಕ್ಲಾರಿಟಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಓಕೆನಾ? ಹಾಗಾಗಿ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಕಂಪ್ಲೀಟ್ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹುತೇಕ ಜನರು ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾನೇ ಇರ್ತೀವಿ. ಅವರು ಅಪ್ಡೇಟ್ ಕೊಟ್ಟಿಲ್ಲ ಅಂದರೂ ಕೂಡ ಬೇರೆ ಬೇರೆ ವಿಷಯಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಓಕೆನಾ? ಈಗ ನಿನ್ನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿ ಕೊಟ್ಟಿರುವಂಥದ್ದು, ಗೃಹಲಕ್ಷ್ಮಿ ಇನ್ನೂ ಎರಡು ಕಂತುಗಳು ಬಾಕಿ ಇದೆಯಲ್ಲ ಮೇಡಮ್, ಯಾವಾಗ ಹಾಕ್ತೀರಾ ಅಂತ ಹೇಳಿ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ. ಅವರು ಅದರ ಬಗ್ಗೆ ಫಸ್ಟ್ ಮೊದಲನೇದಾಗಿ ಗೃಹಲಕ್ಷ್ಮಿ ಎರಡು ತಿಂಗಳ ಹಣ ಯಾ ಇನ್ನೂ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಮಾಡ್ತೀರಾ, ಯಾ ಜನರು ಸಾಕಷ್ಟು ಕೇಳ್ತಾ ಇದ್ದಾರೆ, ಏನು ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂದಾಗ ನಾನೀಗ ಆಲ್ರೆಡಿ ಸಾಕಷ್ಟು ಬಾರಿ ಕೊಟ್ಟಿದ್ದೀನಿ, ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಗೃಹಲಕ್ಷ್ಮಿ ಯೋಜನೆ ನಾವು ಇದು ಸತ್ಯ, ಇದು ನಿತ್ಯ, ಯಾವಾಗಲೂ ಸ್ಟಾಪ್ ಆಗಲ್ಲ, ನಿರಂತರವಾಗಿರುತ್ತೆ. ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಅವರು ಮಾಹಿತಿ ಕೊಡಲಿಲ್ಲ. ಬಟ್ ಆದರೆ ಯಾವ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಎಲ್ಲಿ ಯಾಕೆ ಆ ವರ್ಡನ್ನು ಯೂಸ್ ಮಾಡಿದ್ರು ಅಂದರೆ, ಸಹಜವಾಗಿ ಯಾವಾಗ ಮೂರ್ನಾಲ್ಕು ತಿಂಗಳು ಲೇಟ್ ಆಗುತ್ತೋ, ಈಗ ಅಂತಲ್ಲ, ಎಲೆಕ್ಷನ್ ಬಳಿಕ ಒಂದು ಮೂರ್ನಾಲ್ಕು ತಿಂಗಳು ಲೇಟ್ ಆದ ತಕ್ಷಣ ಸಾಕಷ್ಟು ಜನರಲ್ಲಿ ಒಂದು ಡೌಟ್ ಶುರುವಾಗಿತ್ತು. ಎಲೆಕ್ಷನ್ ಆದಮೇಲೆ ಇವರು ಎಲೆಕ್ಷನ್ ಎಲ್ಲ ಲೋಕಸಭಾ ಫಲಿತಾಂಶದ ನಂತರ ಗೃಹಲಕ್ಷ್ಮಿ ಯೋಜನೆಯನ್ನು ಸ್ಟಾಪ್ ಮಾಡಿಬಿಟ್ರು, ಬರ್ತಾನೇ ಇಲ್ಲ ಹಾಗಂಥೇಳಿ ವಿರೋಧ ಪಕ್ಷದವರು ಕೆಲವೊಂದೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ಬಳಿ ಹಣನೇ ಇಲ್ಲ, ಇವ್ರು ಯಾವ ಕಾರಣಕ್ಕೂ ಕೊಡಲ್ಲ ಅಂಥೇಳಿ ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು. ಯಾವಾಗ ಜಾಸ್ತಿ ಡಿಲೇ ಆಗುತ್ತೋ, ಸರ್ಕಾರಕ್ಕೆ ನಾನು ಕೂಡ ಮನವಿ ಮಾಡೋದೇನೆಂದರೆ ಆದಷ್ಟು ಡಿಲೇ ಮಾಡದೇನೆ ಅಟ್ಲೀಸ್ಟ್ ಒಂದೊಂದೇ ಕಂತಾದರೂ ಒಟ್ಟಿಗೆ ಬಿಡುಗಡೆ ಮಾಡೋದಕ್ಕಿಂತ ಒಂದೊಂದೇ ಕಂತಾದರೂ ಕೂಡ ನೀವು ಹನ್ನೆರಡನೇ ಕಂತು ಒಂದನ್ನಾದರೂ ಸ್ವಲ್ಪ ಜನರಿಗೆ ರಿಲೀಸ್ ಮಾಡ್ತಾ ಹೋಗಿ ಅಟ್ಲೀಸ್ಟು. ಯಾಕೆಂದರೆ ಜನರಿಗೆ ಈ ಯೋಜನೆ ಸ್ಟಾಪ್ ಆಗುತ್ತೆ, ಸರ್ಕಾರದಲ್ಲಿ ಹಣ ಇಲ್ಲ, ಇವರು ಸುಮ್ಮನೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆ ಉದ್ದೇಶದಿಂದ ಇದು ಯಾವಾಗಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಇದು ಸತ್ಯ, ಇದು ನಿತ್ಯ, ಇದು ಯಾವ ಕಾರಣಕ್ಕೂ ಕೂಡ ಸ್ಟಾಪ್ ಆಗಲ್ಲ ಅಂಥೇಳಿ ಮೊದಲನೇ ಪಾಯಿಂಟನ್ನು ಹೇಳ್ತಾರೆ. ಓಕೆನಾ? ಅದರಿಂದ ನಿಮ್ಗೆ ಅರ್ಥ ಆಗುತ್ತೆ, ಬರೋದು ಒಂದು ನಾಲ್ಕು ದಿನ ಲೇಟ್ ಆಗ್ಬೋದು, ಸ್ಟಾಪ್ ಅಂತೂ ಆಗಲ್ಲ. ಎಲ್ರಿಗೂ ಕೂಡ ಎರಡು ತಿಂಗಳ ಹಣವನ್ನು ಕೂಡ ಕೊಟ್ಟೇ ಕೊಡ್ತೀವಿ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಕೊಟ್ಟೇ ಕೊಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಮಾಧ್ಯಮದವರು ಇನ್ನೊಂದು ಪ್ರಶ್ನೆಯನ್ನು ಮಾಡ್ತಾರೆ, ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ ಮೇಡಮ್ ಅಂತ ಹೇಳಿ. ಈಗ ಆಲ್ರೆಡಿ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಕೂಡ ನಾವು ಗೃಹಲಕ್ಷ್ಮಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿಯನ್ನು ಕೊಟ್ಟಿದ್ದರು. ಲಿಂಗತ್ವ ಅಲ್ಪಸಂಖ್ಯಾತರಿಗೂ ನಾವೀಗ ಆಲ್ರೆಡಿ ಮೂರು ತಿಂಗಳ ಹಿಂದೆ ಅವರಿಗೆ ಹಣ ರಿಲೀಸ್ ಮಾಡಲಿಕ್ಕೆ ಆರ್ಡರ್ನ ಮಾಡಿದ್ವಿ. ಈಗ ಆಲ್ರೆಡಿ ಯಾರ್ಯಾರು ಲಿಂಗತ್ವ ಅಲ್ಪಸಂಖ್ಯಾತರಿದ್ದಾರೆ, ಅವ್ರು ಯಾರ್ಯಾರು ಆರ್ಡರ್ ಕಾಪಿಯನ್ನು ಯಾವ ತಿಂಗಳಲ್ಲಿ ಪಡ್ಕೊಂಡಿದ್ದಾರೆ ಅವರು ಅಂತಲ್ಲ, ನೀವು ನೋಡಿ ಗಮನಿಸ್ಬೋದು. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹೊಸದಾಗಿ ಸಲ್ಲಿಸಿದ್ದೀರಾ ಅಂದರೆ ಅಂಥವರಿಗೂ ಕೂಡ ಅನ್ವಯಿಸುತ್ತೆ. ನೀವು ಯಾವ ತಿಂಗಳಿಂದ ಅರ್ಜಿ ಆರ್ಡರ್ ಕಾಪಿಯನ್ನು ಪಡ್ಕೊಂಡಿದ್ದೀರಾ, ಫಾರ್ ಎಕ್ಸಾಂಪಲ್ ನೀವು ಜುಲೈಯಲ್ಲಿ ಅರ್ಜಿ ಹಾಕಿದ್ದೀರಾ, ಆಗಸ್ಟ್ ಮಂತಲ್ಲಿ ನೀವು ಆರ್ಡರ್ ಕಾಪಿಯನ್ನು ಪಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಆಗಸ್ಟ್ ಮಂತಿನ ಹಣವನ್ನೇ ರಿಲೀಸ್ ಮಾಡ್ತೀವಿ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟ ಹಾಗೆ ಈಗ ಮೂರನೇ ಭಾಗ ಕೂಡ ಇದೆ, ನಾನು ಹೇಳ್ತೀನಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾಕೆಂದರೆ ಆರು ಸಾವಿರ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ, ಯಾರಿಗೆ ಏನು ಎಲ್ಲವೂ ಕೂಡ ಹೇಳ್ತೀನಿ. ಮೂರು ತಿಂಗಳ ಹಿಂದೆ ನಾವು ಆರ್ಡರ್ ಕಾಪಿ ಕೊಟ್ಟಿರೋದು ಖಂಡಿತವಾಗ್ಲೂ ಅವರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೆ ಈಗ ನೀವು ಅರ್ಜಿ ಹಾಕಿದ್ದೀರಾ ಅಥವಾ ಮೇನಲ್ಲಿ ಅರ್ಜಿ ಹಾಕಿದ್ದೀರಾ ಅಥವಾ ಜೂನಲ್ಲಿ ಅರ್ಜಿ ಹಾಕಿದ್ದೀರಾ, ನಿಮ್ಗಿನ್ನೂ ಕೂಡ ಒಂದು ಕಂತು ಬಂದಿಲ್ಲ, ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ತೊಗೊತಾ ಇದ್ದೀರಾ, ನಿಮ್ದೇನೂ ಪ್ರಾಬ್ಲಮ್ ಇಲ್ಲ, ನೀವು ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿದಾಗ process to D B T ಅಥವಾ push to D B T ಇದೆ, ಆದರೂ ಕೂಡ ನಿಮಗೆ ಹಣ ಬಂದಿಲ್ಲ, ನಿಮಗೆ ಅವರು ಎರಡು ಕ್ಲಾರಿಟಿಯನ್ನು ಕೊಡ್ತಾರೆ. ನೀವು ಅರ್ಜಿ ಸಲ್ಲಿಸಿದ್ದೀರಾ, ನಿಮ್ಗೆ ಇನ್ನೂ ಕೂಡ ಮೂರು ಕಂತು ಬರಬೇಕು ಅಂದರೆ ನಾವು ಮಧ್ಯದನ್ನು ಡಿಲೀಟ್ ಮಾಡಿ ಕೊಡಲ್ಲ. ಓಕೆನಾ? ಒಂದು ಪಕ್ಕಾ ಕ್ಲಾರಿಟಿ ತಿಳ್ಕೊಳ್ಳಿ, ಮಧ್ಯದನ್ನು ಡಿಲೀಟ್ ಮಾಡಿ ಕೊಡಲ್ಲ, ಎಲ್ಲವನ್ನ ಕೂಡ ಸೇರಿಸೇ ಕೊಡ್ತೀವಿ ಅಂತ. ಅದರಲ್ಲಿ ನಿಮ್ಗೆ ಇನ್ನೂ ಒಂದು ಕ್ಲಾರಿಟಿ ಇದರಲ್ಲಿ ಸಿಗುತ್ತೆ. ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ಲು ಏನಾದರೂ ಅವರು ಈಗ ಎಂಟು ಒಂಬತ್ತನೇ ಕಂತು ಬಂದಿಲ್ಲ, ಹತ್ತನೇ ಕಂತು ಬಂದಿಲ್ಲ, ಈ ರೀತಿ ಪ್ರಾಬ್ಲಮ್ ಆಯಿತು ಅಂದರೆ ನಿಮಗೆ ಅದನ್ನು ನಿಮಗೆ ಸ್ಕಿಪ್ ಅದನ್ನು ಸ್ಕಿಪ್ ಮಾಡಿ ಅಥವಾ ಅದನ್ನು ಬಿಟ್ಬಿಟ್ಟೆ ನಾವು ಉಳಿದ ಹಣ ನಿಮಗೆ ಜಮಾ ಮಾಡುವಂಥ ಕೆಲಸ ಖಂಡಿತವಾಗ್ಲೂ ಮಾಡಲ್ಲ. ಅದನ್ನು ಸೇರಿಸ್ಬಿಟ್ಟೆ ಒಟ್ಟಿಗೆ ಯಾರ್ಯಾರಿಗೆ ಹತ್ತು ಹತ್ತನೇ ಕಂತು ಬಂದಿಲ್ಲ, ಹನ್ನೊಂದನೇ ಕಂತು ಬಂದಿಲ್ಲ, ಅಥವಾ ಸಾರಿ ಯಾರ್ಯಾರಿಗೆ ಹನ್ನೊಂದು ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಜೊತೆಯಲ್ಲೇ ಒಟ್ಟಿಗೆ ಆರು ಸಾವಿರ ರೂಪಾಯಿನ ಬಿಡುಗಡೆ ಮಾಡ್ತೀವಿ, ನಾಲ್ಕಲ್ಲ ಆರು ಸಾವಿರ ರೂಪಾಯಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆರು ಸಾವಿರ ರೂಪಾಯಿ ನೇರವಾಗಿ ನಿಮ್ಮ ಖಾತೆಗೆ ಒಟ್ಟಿಗೆ ಆರು ಸಾವಿರ ರೂಪಾಯಿ ಬಿಡುಗಡೆ ಆಗದೇ ಇರ್ಬೋದು. ಬಟ್ ಒಮ್ಮೊಮ್ಮೆ ಈಗ ಕಳೆದ ಹನ್ನೊಂದು ಕಂತುಗಳನ್ನ ಅವರು ಬಿಡುಗಡೆ ಮಾಡಿದಾಗಲೂ ಅಷ್ಟೇ, ಬಾಕಿ ಕಂತುಗಳು ಯಾರ್ಯಾರಿಗೆ ಬಂದಿರಲಿಲ್ಲ, ಒಟ್ಟಿಗೆ ಆರಾರು ಸಾವಿರ, ಹತ್ತು ಸಾವಿರ, ಹದ್ ಹತ್ತು ಈ ರೀತಿಯಾಗಿ ಬಿಡುಗಡೆ ಆಗಿತ್ತು. ಓಕೆನಾ, ಒಂದು ಕಂತು, ಮೂರು ಕಂತು, ಐದು ಕಂತು ಈ ರೀತಿ ಬಿಡುಗಡೆ ಆಗಿತ್ತು. ಈ ರೀತಿಯಾಗಿ ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂರು ಪಾಯಿಂಟ್ಗಳನ್ನು ಏನು ಅವರು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ ನಿನ್ನೆ ನಿನ್ನೆ ಮಾಧ್ಯಮದಲ್ಲಿ, ನಾನು ನಿನ್ನೆ ಲೈವಲ್ಲೂ ಕೂಡ ಹೇಳಿದ್ದೆ. ನಿನ್ನೆ ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ, ಇನ್ನೂ ವಿಡಿಯೋ ನಾನು ನೋಡಿಲ್ಲ. ನಾಳೆ ಹತ್ತು ಗಂಟೆ ಒಂದು ನಿಮಿಷಕ್ಕೆ ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳಿದ್ದಾರೆ ಅಂತ. ಖಂಡಿತವಾಗ್ಲೂ ಅವ್ರು ಹೇಳಿರುವಂಥ ಎಲ್ಲ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಯಾಕೆ ಅವರು ಇದು ಸತ್ಯ, ಇದು ನಿತ್ಯ, ಯಾವ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ದಾರೆ ಅಂದರೆ, ಈಗ ಆಲ್ರೆಡಿ ಎಲ್ಲ ಕಡೆ ಜನ ಸ್ಟಾಪ್ ಆಗುತ್ತೆ ಸ್ಟಾಪ್ ಆಗುತ್ತೆ, ಇನ್ಮೇಲೆ ಬರಲ್ಲ, ಸರ್ಕಾರದ ಹತ್ರ ಹಣ ಇಲ್ಲ, ಸಾರ್ ಸರ್ಕಾರ ಆರ್ಥಿಕವಾಗಿ ದುರ್ಬಲಗೊಂಡಿದೆ ಅಂತ ಹೇಳಿ ಬೇರೆ ಕಡೆ ಎಲ್ಲ ಮಾಹಿತಿ ಬರ್ತಾ ಇರೋದ್ರಿಂದ ಆ ವರ್ಡನ್ನು ಯೂಸ್ ಮಾಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಇಂಥ ದಿನಾಂಕದಿಂದ ಬಿಡುಗಡೆ ಮಾಡ್ತೀವಿ ಅಂತ ಹೇಳೋದ್ರಲ್ಲಿ ವಿಫಲ ಆಗಿದೆ ಸರ್ಕಾರ. ಯಾವ ಈಗ ಹತ್ತಾರು ಬಾರಿ ಮಾಧ್ಯಮದ ಮುಂದೆ ಬಂದರೂ ಸಹ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ, ಇನ್ನೊಂದು ವಾರದೊಳಗಡೆನೇ ಬಿಡುಗಡೆ ಮಾಡ್ತೀವಿ, ನಾಳೆ ಇನ್ನೊಂದು ಎರಡು ಮೂರು ದಿನದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಇಷ್ಟು ದಿನ, ಓಕೆನಾ, ಹನ್ನೊಂದನೇ ಕಂತಾಗಿರ್ಬೋದು ಅಥವಾ ಹನ್ನೆರಡು ಹದಿಮೂರನೇ ಕಂತಾಗಿರ್ಬೋದು, ಇಂಥ ದಿನನೇ ಬಿಡುಗಡೆ ಮಾಡ್ತೀವಿ ಅಂತ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ರೆ ಎಲ್ರಿಗೂ ಕೂಡ ಒಂದು ಖುಷಿಯಾಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಮಾಧ್ಯಮ ನೀವು ಮತ್ತೆ ಬಂದುಬಿಟ್ಟು ಅದೇ ಹೇಳಿದ್ದನ್ನೇ ಹೇಳಿದರೆ, ನೀವು ಅದನ್ನೇ ಹೇಳಿದ್ದನ್ನೇ ಹೇಳ್ತೀರಾ, ನಿಮಗೆ ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಬೇಡಿ. ಏನು ಮಾಹಿತಿ ಇದೆ ಅದು ನಿಮ್ಗೆ ಕೊಟ್ಟಿದ್ದೀನಿ, ಆಮೇಲೆ ಅದನ್ನು ಏನು ಹೇಳಬೇಕಾಗಿತ್ತು, ಏನು ಹೇಳಿದ್ದಾರೆ ಅನ್ನೋದನ್ನು ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ, ನಮ್ಮ ಮೇಲೆ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.